ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ ಫೋನ್ಪೇ ಅಲ್ಲಿ ಹೊಸ ಸ್ಕ್ಯಾಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಸ್ಕ್ಯಾಮ್ ಯಾವ್ದಂತಂದ್ರೆ, ನಿಮ್ಮ ಫೋನ್ಗೆ ಯಾರೋ ಅನ್ನೋನ್ ಪರ್ಸನ್ದಿಂದ ಸ್ವಲ್ಪ ದುಡ್ಡನ್ನ ಹಾಕ್ತಾರೆ. ಸೊ 1,000 ಆಗಲಿ, 2,000 ಆಗಲಿ, 5,000 ಆಗಲಿ, 10,000 ಆಗಲಿ, ಈ ಥರ ದುಡ್ಡನ್ನು ಹಾಕ್ತಾರೆ. ಸೊ ನೀವೇನಾದರೂ ಇಮಿಡಿಯೇಟ್ ಆಗಿ ನಿಮ್ಮ ಫೋನ್ಪೇಯಲ್ಲಿ ಹೋಗ್ಬಿಟ್ಟು ಬ್ಯಾಲೆನ್ಸನ್ನು ಚೆಕ್ ಮಾಡಕ್ಕೆ ಹೋದರೆ ನಿಮ್ಮ ಫೋನ್ಪೇಯಲ್ಲಿರೋ ಹಣ ಎಲ್ಲ ಖಾಲಿ ಆಗಿಬಿಡುತ್ತೆ. ಸೊ ಹೇಗಪ್ಪ ಖಾಲಿ ಆಗುತ್ತೆ ಅಂತಂದರೆ, ಸೊ ಅದೇ ಟೈಮ್ಗೆ ಫೋನ್ಪೇಯಲ್ಲಿ ವಿಡ್ರಾಲ್ ಪೇ ಅನ್ನೋ ಒಂದು ಆಪ್ಷನ್ನ ಕಳಿಸಿರ್ತಾರೆ ಅನ್ನೋನ್ ಪರ್ಸನ್, ಯಾರು ನಿಮಗೆ ದುಡ್ಡು ಹಾಕಿರ್ತಾರಲ್ಲ ಅವರು. ಸೊ ಇಮಿಡಿಯೇಟಾಗಿ ಯಾವುದೇ ರೀತಿಯಾದಂಥ ಚೆಕ್ ಮಾಡ್ಕೊಳಕ್ಕೆ ಹೋಗಕ್ಕೆ ಹೋಗ್ಬೇಡಿ. ಸೊ ಇದೊಂದು ಹೊಸ ಸ್ಕ್ಯಾಮ್ ನಡೀತಾ ಇದೆ. ಸೊ ಈ ಸ್ಕ್ಯಾಮ್ದಿಂದ ನೀವು ದೂರನೇ ಇರಿ. ಸೊ ನೀವು ಏನಾದರೂ ಅಷ್ಟು ಮೀರಿ ಚೆಕ್ ಮಾಡ್ಕೋಬೇಕಾ ಅಂತಂತಂದರೆ ನಿಮ್ಮ ಬ್ಯಾಂಕ್ ಆ್ಯಪ್ಗಳು ಇರುತ್ತೆ. ಸೊ ನಿಮ್ಮ ಯಾವ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಇರುತ್ತೋ, ಸೊ ಅವ್ರ ಬ್ಯಾಂಕ್ ಅಕೌಂಟ್ ಬ್ಯಾಂಕ್ ಆ್ಯಪ್ಗಳು ಇದ್ದೇ ಇರುತ್ತೆ. ಸೊ ಆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಇಲ್ಲಾಂದ್ರೆ ನಿಮ್ಮ ಫೋನಲ್ಲೂ ಕೂಡ ಅದನ್ನು ಬ್ಯಾಂಕ್ ಆ್ಯಪ್ ಮೂಲಕ ಚೆಕ್ ಮಾಡ್ಕೊಳ್ಳಿ. ಸೊ ಯಾರು ಕಳಿಸಿದ್ದಾರೆ, ಯಾರಿಲ್ಲ ಅಂತೇಳಿ ಎಲ್ಲ ಡೀಟೇಲ್ಸ್ ಕೂಡ ಗೊತ್ತಾಗುತ್ತೆ. ಸೊ ಈ ಸ್ಕ್ಯಾಮ್ದಿಂದ ಸ್ವಲ್ಪ ದೂರನೇ ಇರಿ. ಮತ್ತು ಹಾಗೆ ಯಾರಾದರೂ ನಿಮಗೆ ದುಡ್ಡು ಹಾಕ್ಬಿಟ್ಟು ನಮಗೆ ಈ ಥರ ನಾವು ಅಪ್ಪಿ ತಪ್ಪಿ ದುಡ್ಡು ಹಾಕಿದ್ದೀವಿ ನಿಮ್ಗೆ ಅಂತ ಹೇಳಿ ದುಡ್ಡನ್ನು ಕೇಳಿದರೆ ದುಡ್ಡು ಹಾಕಕ್ಕೆ ಹೋಗಕ್ಕೆ ಹೋಗಬೇಡಿ. ಯಾಕಂತಂದರೆ ಅದು ಕೂಡ ಸ್ಕ್ಯಾಮ್ ನಡೀತಾನೆ ಹೋಗ್ತಾ ಇದೆ. ಸೊ ಇನ್ನೂ ಕೂಡ ನಡೀತಾ ಇದೆ. ಸೊ ಆ ರೀತಿ ಹಾಕಕ್ಕೆ ಹೋಗೋಕೆ ಹೋಗಬೇಡಿ. ಸೊ ಇದೊಂದು ಹೊಸ ಸ್ಕ್ಯಾಮ್ ನಡೀತಾ ಇದೆ. ಸೊ ಈ ಸ್ಕ್ಯಾಮ್ದಿಂದ ನೀವು ದೂರನೇ ಇರಿ. ಹಾಗೆ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ಇಷ್ಟಾಗಿತ್ತು. ಎಲ್ಲರಿಗೂ ಕೂಡ ನಮಸ್ಕಾರ.